ಎರಡು ಎರಡೂವರೆ ತಿಂಗಳ ಹಿಂದೆ ನಾನು ಸಿದ್ದರಾಮಯ್ಯ ಸಾಹೇಬರಿಗೆ ಸಲಹೆ ರೂಪದಲ್ಲಿ ಭಾಳ ಕಾಳಜಿಯಿಂದ ಹೇಳಿದೆ, ಸರ್ ತ ಅಕ್ರಮವಾಗಿ ನಿಮ್ಮ ಹೆಂಡತಿ ಹೆಸರಲ್ಲಿ ತೊಗೊಂಡಿದ್ದೀರಲ್ಲ, ಆ ಹದಿನಾಲ್ಕು ಸೈಟನ್ನು ವಾಪಸ್ ಕೊಟ್ಬಿಡಿ, ಆಗಷ್ಟೇ ತನಿಖೆ ಅನ್ನೋದು ತಾರ್ಕಿಕ ಅಂತ್ಯಕ್ಕೆ ಹೋಗೋಕ್ಕೆ ಸಾಧ್ಯ. ಯಾರ್ಯಾರು ಸೈಟ್ ತೊಗೊಂಡಿದ್ರೆ ಅಷ್ಟು ಜನ ಸಿಗಾಕೊಳ್ತಾರೆ ಅಂತ ನಾನು ಹೇಳಿದೆ. ಅವ್ರು ಕೇಳಲಿಲ್ಲ. ಅಲ್ಲಿ ಯಾರೋ ಹಿಂದೆ ಅವರು ಪ್ರೆಸ್ ಮೀಟಲ್ಲಿ ಮಾತಾಡ್ತಿರ್ಬೇಕಾದ್ರೆ ಯಾರೊಬ್ರು ಅರವತ್ತೆರಡು ಕೋಟಿ ಆಗುತ್ತೆ, ಓ ಅರವತ್ತೆರಡು ಕೋಟಿ ಕೊಟ್ಟರೆ ವಾಪಸ್ ಕೊಡ್ತೀನಿ ಅಂತ. ಏನು ಇವರೇನು ದುಡ್ದು ಸಂಪಾದನೆ ಮಾಡಿರೋ ಆಸ್ತಿನ ಮೂಡಾದವರು ಅಕ್ವೈರ್ ಮಾಡಿಕೊಂಡು ಆವಾಗ ಕೊಡ್ಬೇಕಾ? ಯಾರ್ದೋ ದಲಿತರ ಭೂಮಿ. ಇಷ್ಟಾಗಿಯೂ ಕೂಡ ಸಿದ್ದರಾಮಯ್ಯನವರು ಅವತ್ತು ಯಾವತ್ತು ಅರವತ್ತೆರಡು ಕೋಟಿ ಕೊಡಬೇಕು ಅಂದರು, ಅವರ ನಲವತ್ತೈದು ವರ್ಷಗಳ ರಾಜಕೀಯ ಜೀವನದಲ್ಲಿ ಅವ್ರು ನಡ್ಕೊಂಡು ಬಂದಿದ್ದ ರೀತಿ, ಅವರೇ ಹಾಕೊಟ್ಟಿದ್ದಂಥ ಮೇಲ್ಪಂಕ್ತಿ ಇತ್ತಲ್ಲ, ಒಂದೇ ಕ್ಷಣಕ್ಕೆ ಅದು ಸ್ಮ್ಯಾಶ್ ಆಗೋಯ್ತು. ಅವತ್ತು ಅವ್ರ ಬಾಯಿಂದ ಆ ಮಾತುಗಳು ಬರಬಾರ್ದಿತ್ತು. ಅಲ್ಲಿವರೆಗೂ ಸಿದ್ದರಾಮಯ್ಯನವ್ರನ್ನ ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಅಂತಲೇ ಬಹಳ ಜನ ಎಲ್ಲ ನಂಬಿದ್ರು. ಆದರೆ ಅವರ ಮಾತುಗಳಿಂದಲೇ ಅವರ ಪ್ರಾಮಾಣಿಕತೆ ಅನ್ನೋದು ಸುಳ್ಳು ಅಂತ ಹೇಳ್ಬಿಟ್ಟು ಅವರೇ ಸಾಬೀತು ಮಾಡಿಕೊಂಡ್ರು. ಈಗ ಅವರು ಕೇಸ್ಗಳನ್ನು ಕೌಂಟರ್ ಕೇಸ್ ಹಾಕ್ತೀವಿ, ಅವ್ರನ್ನ ಜೈಲಿಗೆ ಕಳಿಸ್ತೀವಿ, ಇವ್ರನ್ನ ಜೈಲಿಗೆ ಕಳಿಸ್ತೀವಿ ಮಾತಾಡ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಊರೂರಿಗೂ ಹೋಗಿ P S C M, P S I ಹಗರಣ, ಬಿಟ್ ಕಾಯಿನು, ಈ ರೀತಿ ಫಾರ್ಟಿ ಪರ್ಸೆಂಟ್ ಅಂತ ಹೇಳಿ ತಮಟೆ ಹೊಡ್ಕೊಂಬಂದ್ರಲ್ಲ ಸರ್. ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಅಧಿಕಾರಕ್ಕೆ ಬಂದು ಒಂದು ವರ್ಷ ಐದು ತಿಂಗಳಾಯ್ತು. ನಿಮ್ಮ ಸರ್ಕಾರದ ಯೋಗ್ಯತೆಗೆ ಪಿ ಎಸ್ ಸಿ ಎಂ ಬಗ್ಗೆ ಇರ್ಬೋದು, ಫಾರ್ಟಿ ಪರ್ಸೆಂಟ್ ಬಗ್ಗೆ ಇರ್ಬೋದು, ಪಿ ಎಸ್ ಐ ಬಗ್ಗೆ ಇರ್ಬೋದು, ಬಿಟ್ ಕಾಯಿನ್ ಬಗ್ಗೆ ಇರ್ಬೋದು, ಅಥವಾ ಯಾವುದೇ ಪ್ರಕರಣಗಳಿರ್ಬೋದು, ಒಂದು ಸಣ್ಣ ಸಾಕ್ಷ್ಯವನ್ನಾದರೂ ಹುಡುಕಕ್ಕೆ ನಿಮ್ಮ ಕೈಲಾಗಿದೆಯಾ? ಈಗ ನಿಮ್ಮ ಕುದಿಗೆಗೆ ಬಂದಿದೆ, ಅವತ್ತು ನೀವು ಚೇರ್ ಹೋಗಕ ಹೋಗುವಂಥ ಸ್ಥಿತಿ ಬಂದಿದೆ. ಹಾಗಾಗಿ ಏನು ಧಮಕಿ ಹಾಕ್ತಿದ್ದೀರಾ? ಹಾಕಿ ಸರ್, ಅದು ಯಾರ್ಯಾರ ಮೇಲೆ ಕೇಸ್ ಹಾಕ್ತೀರಾ ಹಾಕಿ. ಒಂದು ವರ್ಷ ಐದು ತಿಂಗಳಲ್ಲಿ ಒಂದು ಲವಲೇಶದಷ್ಟು ಸಾಕ್ಷ್ಯವನ್ನು ಹುಡುಕ್ಲಿಕ್ಕಾಗದಿದ್ದವರು ಇವತ್ತೇನು ಪೊಳ್ಳು ಧಮಕಿ ಹಾಕ್ತಿದ್ದೀರಾ? ಧಮಕಿ ಹಾಕಿ. ಇವತ್ತಾಯ್ತು, ನಿಮ್ಮ ಧಮಕಿಗೆ ತಕ್ಕ ಹಾಗೆ ನೀವು ಎಷ್ಟು ಬೇಕಾದ್ರೆ ಎಫ್ ಐ ಆರ್ ರಿಜಿಸ್ಟರ್ ಮಾಡಿ, ಯಾರ್ಯಾರು ತಪ್ಪು ಮಾಡಿದ್ರೆ ಎಲ್ಲರನ್ನೂ ಜೈಲಿಗೆ ಕಳಿಸಿ. ಆದರೆ ಒಂದು ವರ್ಷದ ಆರು ತಿಂಗಳಲ್ಲಿ, ಒಂದು ವರ್ಷ ಐದು ತಿಂಗಳು ನೀವು ಏನೂ ಮಾಡಲಿಲ್ವಲ್ಲ. ನೀವೆಲ್ಲರೂ ಕೂಡ ಟಾಪ್ ರಾಜಕಾರಣಿಗಳು. ನಿಮ್ಮ ನಿಮ್ಮದು ಮ್ಯೂಚುವಲ್ ಬ್ಯಾಕ್ ಸ್ಕ್ರಾಚಿಂಗ್ ಅಂತ ಹೇಳ್ತಾರೆ. ಬೇರೆಯವ್ರು ನಮ್ಮ ನಿಮ್ಮ ತುರಿತಾ ಇದ್ರೆ ತುರಿಸ್ತಾ ಇದ್ರೆ ಅವ್ರು ತುರಿಸ್ತು, ಬೇರೆಯವ್ರು ತುರಿಸ್ತಾರೆ, ಬೇರೆಯವ್ರು ತುರಿಸ್ತಾ ಇದ್ರೆ ನೀವು ಕೆರಿತೀರಿ. ಈ ಥರ ರಾಜಕಾರಣ ಮಾಡ್ಕೊಂಡು ಬಂದಿರಿ. ನಿಮ್ಮೆಲ್ಲ ಸೀನಿಯರ್ ಪಾಲಿಟಿಷಿಯನ್ಸು ಹಣೆ ಬರವನ್ನು ಕರ್ನಾಟಕ ಜನ ನೋಡಿದರೆ ಸಾಕು. ಇನ್ನಾದ್ರೂ ಕೂಡ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟು ತನಿಖೆಗೆ ಒಂದು ಮುಕ್ತ ಮತ್ತು ನ್ಯಾಯಸಮ್ಮತವಾದಂತಹ ವಾತಾವರಣನ ಕಲ್ಪಿಸಿಕೊಡಿ ಅಂತ ಕೇಳ್ಕೊಳ್ತೀನಿ.
ಬಿಜೆಪಿನಲ್ಲಿ ಕೆಲವರು ಸಿಎಂ ಆಗ್ಲಿಕ್ಕೆ ಒಂದು ಸಾವಿರ ಕೋಟಿ.
ಅಂತ ಹೇಳಿದಾರೆ, ಈಗ ಯತ್ನಾಳ್ ಅವರು ಹೇಳಿದಾರೆ ಸರ್.
ಏ ಸುಮ್ಮನೆ ರೀ, ಯಾವ್ದು ಹೇಳ್ಬೇಡಿ, ಯಾವತ್ತು ಹೇಳಿಲ್ಲ ನೀವು.
ಸರ್ ಸರ್ ಈಗ ರಾಜ್ಯಾಧ್ಯಕ್ಷ ಸರ್ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಒಂದು ಪಟ್ಟು ಹಿಡಿದು ಹೋಗಿದ್ದಾರೆ ನಿಮ್ಮ
ಈಗ ಹೇಳಿದಾರೆ ಸರ್.
ನೋಡಿ ಇಲ್ಲಿ, ನೋಡಿ ನೋಡಿ ಇಲ್ಲಿ ಬಂದು ಇಲ್ಲಿ ನೋಡಿ ಇಲ್ಲಿ ಒಂದು ನಿಮಿಷ.
ಕ್ಯಾಂಪೇನ್ ಸ್ಟಾರ್ಟ್ ಆಗ್ತಾ ಇದೆ ಹಟಾವೋ.
ನೀವು ಕೇಳಿದ್ದು ಇವತ್ತು ಬಂದಿರೋದು ದಾವಣಗೆರೆಯಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಆಗಿರುವಂಥ ಆಕ್ರಮಣಗಳು, ಅವರ ವಂಶವೃಕ್ಷನ ಕೇಳ್ತಾ ಇರೋದು, ಹಿಂದೂ ಕಾರ್ಯಕರ್ತರ ಮೇಲೆ ಟೆರರೈಸ್ ಮಾಡ್ತಿರೋದು, ಈ ವಿಚಾರದ ಬಗ್ಗೆ ನಾವು ಅವ್ರಿಗೆ ಧೈರ್ಯ ತುಂಬಲಿಕ್ಕೆ ಪೊಲೀಸ್ ಇಲಾಖೆ ಮತ್ತು ಆಡಳಿತಕ್ಕೆ ಎಚ್ಚರಿಕೆ ಕೊಡಕ್ಕೆ ಬಂದಿದ್ದೀವಿ. ಇದರ ಆಚೆಗೆ ನಾನು ಯಾವ್ದು ವಿಚಾರ ಮಾತಾಡೋದು. ಏನು ಇವರೇನು ದುಡ್ದು ಸಂಪಾದನೆ ಮಾಡಿರೋ ಆಸ್ತಿನ ಮೂಡಾದವರು ಅಕ್ವೈರ್ ಮಾಡಿಕೊಂಡು ಆವಾಗ ಕೊಡ್ಬೇಕಾ? ಯಾರ್ದೋ ದಲಿತರ ಭೂಮಿ. ಇಷ್ಟಾಗಿಯೂ ಕೂಡ ಸಿದ್ದರಾಮಯ್ಯನವರು ಅವತ್ತು ಯಾವತ್ತು ಅರವತ್ತೆರಡು ಕೋಟಿ ಕೊಡಬೇಕು ಅಂದರು, ಅವರ ನಲವತ್ತೈದು ವರ್ಷಗಳ ರಾಜಕೀಯ ಜೀವನದಲ್ಲಿ ಅವ್ರು ನಡ್ಕೊಂಡು ಬಂದಿದ್ದ ರೀತಿ, ಅವರೇ ಹಾಕೊಟ್ಟಿದ್ದಂಥ ಮೇಲ್ಪಂಕ್ತಿ ಇತ್ತಲ್ಲ, ಒಂದೇ ಕ್ಷಣಕ್ಕೆ ಅದು ಸ್ಮ್ಯಾಶ್ ಆಗೋಯ್ತು.
ವಿಜಯಪುರ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಪ್ಪಾಜಿ ಮೋಟಾರ್ಸ್ ಅವರಿಂದ ಎಲ್ಲ ತರಹದ ಹಳೆಯ ವಾಹನಗಳು ಸಿಗುತ್ತಿವೆ, ಅದು ಅತಿ ಕಡಿಮೆ ಬೆಲೆಯಲ್ಲಿ. ಅಪ್ಪಾಜಿ ಮೋಟಾರ್ಸ್ ಅವರಿಂದ ಪ್ರತಿ ರವಿವಾರ ಧಮಾಕ ಹಳೆ ವಾಹನ ಸೇಲ್. ಇಲ್ಲಿ Innova, Safari, Creta, X V Tata, Vista, Indica, lorry, J C B, motorcycle, crane ಸಹ ಇಲ್ಲಿ ಲಭ್ಯವಿರುತ್ತದೆ. ಎಲ್ಲ ವಾಹನಗಳನ್ನು ಖರೀದಿಸಲು ಒಮ್ಮೆ ಭೇಟಿ ನೀಡಿ. ವಿಳಾಸ: ಮನಗುಳಿ ರೋಡ್, ಕಿಯಾ ಶೋರೂಮ್ ಎದುರುಗಡೆ, Vijayapura. Mobile number nine six eight six eight six one seven nine six. Samruddhi health care charitable ಫೌಂಡೇಶನ್ನ ಸಮೃದ್ಧಿ ಹೆಲ್ತ್ ಕೇರ್ ಪ್ರೊವೈಡರ್ಸ್, ವಿಜಯಪುರ. ತಮ್ಮ ಮನೆಯಲ್ಲಿರುವ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸಲು, ಆರೈಕೆ ಮಾಡಲು, ವೈಯಕ್ತಿಕ ಕಾಳಜಿ ವಹಿಸಲು ಮಹಿಳಾ ಮತ್ತು ಪುರುಷ ಸಿಬ್ಬಂದಿಯನ್ನ ಪೂರೈಸಲಾಗುವುದು. ಅನಾರೋಗ್ಯದಿಂದ ಇರುವ ವ್ಯಕ್ತಿಗೆ ಮನೆಯಲ್ಲಿ ಅವಶ್ಯವಿರುವ ಉಪಕರಣಗಳನ್ನು ಬಾಡಿಗೆಯಿಂದ ಕೊಡಲಾಗುವುದು. ಇಪ್ಪತ್ನಾಲ್ಕು ಬಾರ್ ಏಳು ಗಂಟೆ ಈ ಸೇವೆಗಳು ನಿಮ್ಮ ಮನೆಯ ಬಾಗಿಲಿಗೆ. ವೃದ್ಧಾಪ್ಯ ಆರೈಕೆ ಮಾಡುವ ಸಿಬ್ಬಂದಿಯನ್ನ ಕೂಡ ಒದಗಿಸಲಾಗುವುದು. ಸೂಚನೆ: ವೈದ್ಯರ ಸಲಹೆಯ ಮೇರೆಗೆ ನರ್ಸಿಂಗ್ ಸೇವೆಯನ್ನು ಕೂಡ ಒದಗಿಸಲಾಗುವುದು. ಈ ಎಲ್ಲ ಸೇವೆಗಳಿಗಾಗಿ ಸಂಪರ್ಕಿಸಿ Samruddhi health care providers, mobile number nine six three two double eight zero triple six ಮತ್ತು nine six three two four five eight five zero two.